ಯಾವ ಲಾಬಿನೂ ನಡೆಯೋದಿಲ್ಲ, ಟಿಕೆಟು ಸಿಕ್ಕೋದಿಲ್ಲ. ನೀವು ಕಳೆದ ಬಾರಿ ಚುನಾವಣೆಯಲ್ಲಿ ನಾನೇ ಅತ್ಯಂತ ಹೆಚ್ಚು ಮತಗಳ ಅಂತರದಿಂದ ಗೆದ್ದವನು, ರಾಜ್ಯದಲ್ಲಿ ಒಂಥರ ನಂಬರ್ ಒನ್ ಸಂಸದ ನಾನೇ ಅಂತ ಅಂದರೂ ಕೂಡ ಟಿಕೆಟ್ ಸಿಕ್ಕಲ್ಲ. ಅದರಲ್ಲೂ ಬಿ ಜೆ ಪಿಯಲ್ಲಿ ಈ ಬಾರಿ ಈ ತರಹದ ವಾತಾವರಣ ಇದೆ. ಬಿ ಜೆ ಪಿ ಲೋಕಸಭಾ ಕ್ಷೇತ್ರಕ್ಕೆ ಟಿಕೆಟನ್ನು ಗಿಟ್ಟಿಸ್ಕೊಳ್ಬೇಕು ಅಂದರೆ ಅದು ಒನ್ ಆ್ಯಂಡ್ ಓನ್ಲಿ ಹೈಕಮಾಂಡಿಂದ ಆ ಹೆಸರು ಆಯ್ಕೆಯಾಗಿ ಬರಬೇಕು. ಬಿ ಜೆ ಪಿಯಲ್ಲಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅತ್ಯಂತ ಹೆಚ್ಚು ಅಂತರದಿಂದ ಗೆದ್ದಂಥ ಐದು ಅಭ್ಯರ್ಥಿಗಳಿದ್ದಾರೆ. ಆ ಐದು ಅಭ್ಯರ್ಥಿಗಳಲ್ಲಿ ಆ ಐದು ಅಭ್ಯರ್ಥಿಗಳಿಗೆ ಅದೇ ಕ್ಷೇತ್ರದಿಂದ ಟಿಕೆಟ್ ಸಿಗುತ್ತಾ ಗ್ಯಾರಂಟಿ ಇಲ್ಲ. ಒಬ್ಬರು ಅಭ್ಯರ್ಥಿಗೆ ಮಾತ್ರ ಅದೇ ಕ್ಷೇತ್ರದಿಂದ ಸಿಗುತ್ತೆ. ಇನ್ನುಳಿದ ನಾಲ್ಕು ಜನರಿಗೆ ಕ್ಷೇತ್ರವೇ ಬದಲಾವಣೆ ಆಗ್ಬೋದು, ಇಲ್ಲ ಟಿಕೆಟ್ ಸಿಗದಿದ್ರೂ ಇರ್ಬೋದು. ಈ ಒಂದು ಅಚ್ಚರಿಯ ಒಂದು ಲೆಕ್ಕಾಚಾರವನ್ನು ನಿಮ್ಮ ಮುಂದೆ ಇಡ್ತೀವಿ. ಅಷ್ಟರ ಮಟ್ಟಿಗೆ ಮೋದಿ ಮೇನಿಯಾ ಈ ಲೋಕಸಭಾ ಚುನಾವಣೆಯಲ್ಲಿದೆ. ಸ್ವತಃ ನರೇಂದ್ರ ಮೋದಿ ಹೇಳ್ಬಿಟ್ಟಿದ್ದಾರೆ, ಯಾರೂ ಕೂಡ ಇಲ್ಲಿ ಅಭ್ಯರ್ಥಿ ಅಲ್ಲ, ಬಿ ಜೆ ಪಿ ಅಭ್ಯರ್ಥಿ ಅದು ಕಮಲದ ಚಿಹ್ನೆ, ಕಮಲವೇ ಅಭ್ಯರ್ಥಿ. ಹಾಗಾಗಿ ಯಾವುದೇ ಕ್ಷೇತ್ರದಲ್ಲಿ ಅಭ್ಯರ್ಥಿಯಾಗಿ ನಿಂತಿದ್ರು ಕೂಡ ಬಿ ಜೆ ಪಿ ಅಭ್ಯರ್ಥಿಯ ಹೆಸರು, ಆ ವ್ಯಕ್ತಿ ಎಲ್ಲ ನಗಣ್ಯ, ಕಮಲವೇ ಅಭ್ಯರ್ಥಿ, ಬಿ ಜೆ ಪಿನೇ ಅಭ್ಯರ್ಥಿ. ಮುನ್ನೂರ ಎಪ್ಪತ್ತು ಕ್ಷೇತ್ರಗಳನ್ನು ಗೆದ್ದುಕೊಳ್ಳಬೇಕು, ಇದು ನಮ್ಮ ಅಂತಿಮ ಗುರಿ ಅಂತ. ಹಾಗಾಗಿ ಇಲ್ಲಿ ಕಳೆದ ಬಾರಿ ಬಿ ಜೆ ಪಿಯಿಂದ ನಮ್ಮ karnataka ವಿಧಾನಸಭೆಯಲ್ಲೇ ನೋಡೋದಾದ್ರೂ ಕೂಡ ಕಾಂಗ್ರೆಸ್ ಅದನ್ನೇ ಅಪ್ಲೈ ಮಾಡಿತ್ತು. ಅಂದರೆ ಒಂದು ಕ್ಷೇತ್ರಕ್ಕೆ, ಪುಲಿಕೇಶಿ ನಗರ ಕ್ಷೇತ್ರದಲ್ಲಿ ಅಖಂಡ ಶ್ರೀನಿವಾಸ್ ಮೂರ್ತಿ ರಾಜ್ಯದಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಅತ್ಯಂತ ಹೆಚ್ಚು ಮತಗಳ ಅಂತರದಿಂದ ಗೆದ್ದಂಥ ಅಭ್ಯರ್ಥಿ, ಅತ್ಯಂತ ಹೆಚ್ಚು ಮತಗಳು ಅಂತರವನ್ನು ಪಡ್ಕೊಂಡೊಂದು ಗೆದ್ದಂಥ ಅಭ್ಯರ್ಥಿ. ಅದಾದ ನಂತರ ಡಿ ಕೆ ಶಿವಕುಮಾರ್ ಶಿವಕುಮಾರ್ ಬರ್ತಾರೆ ಅನ್ಸುತ್ತೆ. ಡಿ ಕೆ ಶಿವಕುಮಾರ್ಗಿಂತ ಹೆಚ್ಚು ಅಂತರದಲ್ಲಿ ಗೆದ್ದಂಥ ಅಭ್ಯರ್ಥಿ ಅಖಂಡ ಶ್ರೀನಿವಾಸ್ ಮೂರ್ತಿಗೇನೆ ಕಾಂಗ್ರೆಸ್ ಟಿಕೆಟ್ ಕೊಡಲಿಲ್ಲ. ಅವರು ಎ ಸಿ ಶ್ರೀನಿವಾಸ್ ಅವ್ರಿಗೇನೋ ಟಿಕೆಟ್ ಕೊಟ್ಟು ಪುಲಿಕೇಶ್ ನಗರದಲ್ಲಿ ಗೆಲ್ಸ್ಕೊಂಬಂದರು. ಯಾಕೆಂದರೆ ಅಲ್ಲಿ ಏನು ಮುಸ್ಲಿಂ ಮೌಲ್ವಿಗಳ ವಿರೋಧ ಇತ್ತು. ಸಂಪತ್ರಾಜ್ ಹಾಗೇನೆ ಅಖಂಡ ಶ್ರೀನಿವಾಸ್ ಮೂರ್ತಿ ಅವ್ರ ನಡುವೆ ಗಲಾಟೆ, ಅಖಂಡ ಶ್ರೀನಿವಾಸ್ ಮೂರ್ತಿ ಮನೆಗೆ ಬೆಂಕಿ ಹಚ್ಚಿದ ನಂತರ ಅವರು ಏನು ಮುಸ್ಲಿಂ ವಿರೋಧಿ ಅಂತನೋ ಏನೋ ಆ ರೀತಿ ಬಿಂಬಿತ ಆದ ನಂತರ ಅವ್ರಿಗೆ ಟಿಕೆಟ್ ಕೊಡಲಿಲ್ಲ. ಅದೇ ರೀತಿಯಲ್ಲಿ ಲೋಕಸಭೆಯಲ್ಲಿ ಕಳೆದ ಬಾರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಗೆದ್ದಂಥ ಟಾಪ್ ಫೈವ್ ಅಂತರದಲ್ಲಿ ಅತ್ಯಂತ ಹೆಚ್ಚು ಅಂತರದಿಂದ ಗೆದ್ದಂಥ ಅಭ್ಯರ್ಥಿಗಳಿಗೆ ಟಿಕೆಟ್ ಸಿಗುವಂಥ ಸಾಧ್ಯತೆ ಇಲ್ಲ. ಅಷ್ಟರ ಮಟ್ಟಿಗೆ ಬಿ ಜೆ ಪಿ ಈ ಬಾರಿ ನರೇಂದ್ರ ಮೋದಿ, ಅಮಿತ್ ಶಾ, ಹೈಕಮಾಂಡ್, ಯಡಿಯೂರಪ್ಪ ಹಾಗೇನೆ ಏನು ಬಿ ಜೆ ಪಿ high command ನಿರ್ಧಾರ ಮಾಡುತ್ತೋ ಅವರಿಗೇನೆ ಟಿಕೆಟ್ ಕೊಡೋದು. ಇಲ್ಲಿ ನೋಡಿ ಲೆಕ್ಕಾಚಾರವನ್ನು ಬೇಕಾದರೆ AnanthKumarHegde ಕಳೆದ ಬಾರಿ ಅತ್ಯಂತ ಹೆಚ್ಚು ಅಂತರದಿಂದ ಗೆದ್ದಂಥ ಅಭ್ಯರ್ಥಿ. ಇಡೀ ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಅವರು ಗೆದ್ದಿದ್ದ ಅಂತರಾನೇ ನಲವತ್ತ ನಾಲ್ಕು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಆರುನೂರ ನಲವತ್ತಾರು ಮತಗಳ ಅಂತರದಿಂದ ಗೆದ್ದಿದ್ರು. ಅಂದರೆ ಅವರ ಎದುರಾಳಿ ಅಭ್ಯರ್ಥಿ ಅಸ್ನೋಟಿಕರ್, ಆನಂದ್ ಅಸ್ನೋಟಿಕರ್ ಇಲ್ಲಿ ಗಳಿಸಿದ್ದೇ ಮೂರು ಲಕ್ಷದ ಆರು ಸಾವಿರದ ಮುನ್ನೂರ ತೊಂಬತ್ತ ಮೂರು ಮತಗಳನ್ನು.
ಅಂದರೆ ಅಂತರಕ್ಕಿಂತ ಕಡಿಮೆ ಇತ್ತು ಎದುರಾಳಿ ಅಭ್ಯರ್ಥಿ ಗಳಿಸಿದ ಮತಗಳು. ಅಂದರೆ ಅಷ್ಟರ ಮಟ್ಟಿಗೆ AnanthKumarHegde ಸ್ಟ್ರಾಂಗ್ ಆಗಿದ್ರು. ಇಲ್ಲಿ AnanthKumarHegde ಗಳಿಸಿದಂಥ ಮತಗಳು ಏಳು ಲಕ್ಷದ ಎಂಬತ್ತಾರು ಸಾವಿರದ ನಲವತ್ತೆರಡು ಮತಗಳನ್ನು ಗಳಿಸ್ಕೊಂಡಿದ್ರು. ಏಳು ಲಕ್ಷದ ಎಂಬತ್ತಾರು ಸಾವಿರ ಮತಗಳನ್ನು AnanthKumarHegde ಗಳಿಸಿದ್ರೆ ಅವರ ಎದುರಾಳಿ ಜೆ ಡಿ ಎಸ್ ಅಭ್ಯರ್ಥಿ ಮೂರು ಲಕ್ಷದ ಆರು ಸಾವಿರದ ಮುನ್ನೂರ ತೊಂಬತ್ತಾರು ಮತಗಳನ್ನು ಗಳಿಸ್ಕೊಂಡಿದ್ರು. ಅಂದರೆ ಏಳು ಲಕ್ಷ ಎಲ್ಲಾಯಿತು, ಮೂರು ಲಕ್ಷ ಎಲ್ಲಾಯಿತು, ನಾಲ್ಕು ಲಕ್ಷ ಮತಗಳ ಅಂತರ ಇತ್ತು, ಅಂತರವೇ ಜಾಸ್ತಿ ಇತ್ತು. ಅದೇ AnanthKumarHegdeಗೆ ಅದೇ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ಟಿಕೆಟ್ ಸಿಗುತ್ತಾ ಇಲ್ವಾ ಗ್ಯಾರಂಟಿ ಇಲ್ಲ. ಅಷ್ಟರ ಮಟ್ಟಿಗೆ ಮೋದಿ ಮೇನಿಯಾ ಇದೆ, ಅವ್ರು ಹೇಳ್ದವ್ರಿಗೆ ಟಿಕೆಟ್ ಸಿಗುತ್ತೆ. ಉತ್ತರ ಕನ್ನಡದಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವ್ರಿಗೆ ಟಿಕೆಟ್ ಸಿಗುವಂಥ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಬಹುಶಃ ಇಲ್ಲಿ ಬದಲಾವಣೆ ಆದರೂ ಅಚ್ಚರಿ ಇಲ್ಲ. ನಾನು ಕಳೆದ ಬಾರಿ ಅತ್ಯಂತ ಹೆಚ್ಚು ಮತಗಳ ಅಂತರದಲ್ಲಿ ಗೆದ್ದವನು ಅಂತ AnanthKumarHegde ತಮ್ಮ ಕಾಲರ್ ಎತ್ಕೊಳ್ಳೋದಕ್ಕೆ ಅಲ್ಲಿ ಲೋಕಸಭೆಯಲ್ಲಿ ಪ್ರಶ್ನೆಗಳನ್ನೇ ಕೇಳಿಲ್ಲ ಅವರು. ಲೋಕಸಭೆಯಲ್ಲಿ ಚುಕ್ಕೆ ಗುರುತಿನ ಪ್ರಶ್ನೆಗಳು ಅಂತ ಇರ್ತವೆ, ಅಂದರೆ ವಿಧಾನಸಭೆಯಲ್ಲಾಗಲಿ ಅಥವಾ ಲೋಕಸಭೆಯಲ್ಲಾಗಲಿ ಚುಕ್ಕೆ ಗುರುತಿನ ಪ್ರಶ್ನೆಗಳು ಅಂದರೆ ಸದನದಲ್ಲೇ ಸಂಬಂಧಪಟ್ಟ ಇಲಾಖೆಯ ಮಂತ್ರಿಗಳು ಅದಕ್ಕೆ ಉತ್ತರ ಕೊಡಬೇಕಾಗತ್ತೆ. ಹಾಗಾಗಿ ನೇರವಾಗಿ ಉತ್ತರವನ್ನು ಪಡ್ಕೊಂಡು ಪರಿಹಾರವನ್ನು ಪಡ್ಕೊಂಡಾಗುತ್ತೆ, ಅದು ಸದನದ ಮುಂದೆ ಬರುತ್ತೆ ವಿಚಾರ. ಆ ರೀತಿಯ ಪ್ರಶ್ನೆಗಳನ್ನೇ ಕೇಳಿಲ್ಲ. ಏನಿದ್ರೂ ಇವರು ಲಿಖಿತ ರೂಪದಲ್ಲಿ ಉತ್ತರ ಪಡ್ಕೊಳ್ಳುವಂಥ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಕ್ಷೇತ್ರದ ಸಮಸ್ಯೆಗಳನ್ನೇ ಕೇಳಿಲ್ಲ, ಒಂದೇ ಒಂದು ಪ್ರಶ್ನೆನೂ ಕೇಳಿಲ್ಲ, ಚರ್ಚೆಯಲ್ಲಿ ಭಾಗವಹಿಸಿಲ್ಲ, ಹಾಜರಾತಿ ಬೇರೆ ಇವ್ರದ್ದು ಕಡಿಮೆ, ಇದೆಲ್ಲವೂ ಇದೆ. ಇದೆಲ್ಲದರ ಜೊತೆಗೆ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಅವ್ರಿಗೆ ಟಿಕೆಟ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಅತ್ಯಂತ ಹೆಚ್ಚು ಅಂತರದಲ್ಲಿ ಗೆದ್ದರು ಕೂಡ. ಇನ್ನು suresh angadiಯವರು ಎರಡನೇ ಅತ್ಯಂತ ಹೆಚ್ಚು ಅಂತರದಲ್ಲಿ ಗೆದ್ದವರು ಅಂತ ಹೇಳಿದ್ರೆ suresh angadiಯವರು. ಇವರು ವಿ ಎಸ್ ಸಾಧುನ್ನವರು, ಕಾಂಗ್ರೆಸ್ ಅಭ್ಯರ್ಥಿ ವಿ ಎಸ್ ಸಾಧುನ್ನವರ ವಿರುದ್ಧ ಗೆದ್ದಂಥ ಅಂತರ ಮೂರು ಲಕ್ಷದ ತೊಂಬತ್ತೊಂದು ಸಾವಿರದ ಮುನ್ನೂರ ನಾಲ್ಕು ಮತಗಳ ಅಂತರದಿಂದ ಗೆದ್ದಿದ್ರು. suresh angadi ಪಡ್ಕೊಂಡಿದ್ದಂಥ ಮತಗಳು ಏಳು ಲಕ್ಷದ ಅರವತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೊಂದು. ಸಾಧುನ್ನವರವರು ಪಡ್ಕೊಂಡಿದ್ದಂಥ ಮತಗಳು ಮೂರು ಲಕ್ಷದ ಎಪ್ಪತ್ತು ಸಾವಿರದ ಆರುನೂರ ಎಂಬತ್ತೇಳು ಮತಗಳು. ಅಂದರೆ ಇಲ್ಲಿ ಅಂತರವೇ ಇಷ್ಟು ದೊಡ್ಡದಾಗಿದೆ. ಅಂದರೆ ಸಹಜವಾಗಿ ಪಡೆದ ಮತಗಳಿಗಿಂತ ಅಂತರನೇ ಜಾಸ್ತಿ ಇದೆ ಅಂದರೆ ಅಭ್ಯರ್ಥಿ ಎಷ್ಟು ಪ್ರಭಾವಿಯಾಗಿರಬೇಕು. suresh angadiಯವರಿಗಿಲ್ಲ, ದಿವಂಗತ suresh angadiಯವರು. ಅದಾದ ನಂತರ ಅವರ ಮರಣ ನಂತರ ಅವರ ಪತ್ನಿಯವರಿಗೆ ಮಂಗಳಾ ಅಂಗಡಿಯವರಿಗೆ ಅವಕಾಶ ಸಿಕ್ತು. ಅವರು ಅನುಕಂಪದ ಅಲೆಯಲ್ಲಿ ಬಿ ಜೆ ಪಿಯ ಒಂದು ಶಕ್ತಿಯಿಂದ ಗೆದ್ಕೊಂಬಂದರು. ಆದರೆ ಅವ್ರು ಗೆದ್ದಿದ್ದು ಕೂಡ ತುಂಬ ಕಡಿಮೆ ಮತಗಳ ಅಂತರದಿಂದ. suresh angadi ಅತ್ಯಂತ ಹೆಚ್ಚು ಮತಗಳ ಅಂತರದಿಂದ ಕಾಂಗ್ರೆಸ್ ಅಭ್ಯರ್ಥಿನ ಸೋಲಿಸಿದ್ರೆ, ಅವರ ಮರಣಾನಂತರ ಅವರ ಪತ್ನಿ ಕಾಂಗ್ರೆಸ್ನ ಸತೀಶ್ ಜಾರಕಿಹೊಳಿ ಅವರ ವಿರುದ್ಧ ಅತ್ಯಂತ ಕಡಿಮೆ ಐದು ಸಾವಿರ ಮತಗಳ ಅಂತರದಿಂದ ಅಷ್ಟೇ ಗೆದ್ದರು. ಅವರಿಗೂ ಕೂಡ ಈ ಬಾರಿ ಟಿಕೆಟ್ ಸಿಗೋದು ಬಹುತೇಕ ಅನುಮಾನ. ಶ್ರದ್ಧಾ ಶೆಟ್ಟರ್ಗೆ ಟಿಕೆಟ್ ಅಂತ ಹೇಳಲಾಗ್ತಾ ಇದೆ. ಇನ್ನು ಬಹಳ ಚರ್ಚೆ ಆಗ್ತಾ ಇರುವಂಥದ್ದು ಚಿಕ್ಕಮಗಳೂರು, ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಿಂದ ಇಲ್ಲಿ shobha karandlaje ಗೆ ಟಿಕೆಟನ್ನೇ ಕೊಡಬೇಡಿ ಅಂತ ಬಿಜೆಪಿಯವರ ಐದು ಸಾವಿರ ಕಾರ್ಯಕರ್ತರು ಪತ್ರ ಬರೀತಾ ಇರುವಂಥದ್ದು ಇವತ್ತು ಸುದ್ದಿಯಾಗಿದೆ. ನರೇಂದ್ರ ಮೋದಿ ಅವರಿಗೆ ಪೋಸ್ಟ್ ಕಾರ್ಡ್ ಅಭಿಯಾನ ಮಾಡ್ತಾ ಇದ್ದಾರೆ. ಚಿಕ್ಕಮಗಳೂರು ಕ್ಷೇತ್ರಕ್ಕೆ ಅವರು ಬಂದೇ ಇಲ್ಲ, ಉಡುಪಿ ಚಿಕ್ಕಮಗಳೂರಿಗೆ ಅವರು ಬರ್ತಾನೇ ಇಲ್ಲ. ಅವರು ಕೇಂದ್ರ ಕೃಷಿ ಖಾತೆಯ ರಾಜ್ಯ ಸಚಿವೆ ಆಗಿದ್ದಾರೆ, ಆದರೆ ಕೃಷಿ ಖಾತೆಯಲ್ಲಿ ಏನೇನು ಮಾಡಿದ್ದಾರೋ ಗೊತ್ತಿಲ್ಲ, ಅಭಿವೃದ್ಧಿ ಕಾರ್ಯಗಳು ಅಥವಾ ಅಲ್ಲಿ ಆಕ್ಟಿವ್ ಆಗಿರ್ಬೋದು, ಆದರೆ ಕ್ಷೇತ್ರಕ್ಕೆ ಬಂದಿಲ್ವಲ್ಲ, ಅವ್ರಿಗೆ ಯಾಕೆ ಈ ಟಿಕೆಟ್ ಕೊಡ್ತೀರಾ? ಹಾಗೇನೇ ಇನ್ನು shobha karandlaje ಅವರು ಸಹಜವಾಗಿ ಅವರ ಪುತ್ತೂರಿನವರು, ಅವರು ದಕ್ಷಿಣ ಕನ್ನಡ ಜಿಲ್ಲೆಯವರು. ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರಕ್ಕೆ ಯಾಕೆ ಅವ್ರಿಗೆ ಕೊಡ್ತೀರಾ, ಅವ್ರಿಗೆ ಅವಕಾಶನ? ಹಾಗಾಗಿ shobha karandlaje ಕಳೆದ ಬಾರಿ ಗೆದ್ದಿದ್ದು ಮೂರನೇ ಅತ್ಯಂತ ಹೆಚ್ಚು ಅಂತರದಿಂದ ಗೆದ್ದಂಥ ಅಭ್ಯರ್ಥಿ. ಇವರು ಕೂಡ ಸದ್ಯ ಬಿಜೆಪಿ ಸೇರಿದ್ದಾರೆ. ಮಧ್ವರಾಜ್ ವಿರುದ್ಧ, ಪ್ರಮೋದ್ ಮಧ್ವರಾಜ್ ವಿರುದ್ಧ ಇವರು ಪಡ್ಕೊಂಡಿದ್ದಂತಹ ಮತಗಳು ಏಳು ಲಕ್ಷದ ಹದಿನೆಂಟು ಸಾವಿರದ ಒಂಬೈನೂರ ಹದಿನಾರು ಮತಗಳು. ಇಲ್ಲಿ ಜೆ ಡಿ ಎಸ್ ಇಂದ ಇದ್ದಂಥ ಪ್ರಮೋದ್ ಮಧ್ವರಾಜ್ ಪಡ್ಕೊಂಡಿದ್ದು ಮೂರು ಲಕ್ಷದ ಅರವತ್ತೊಂಬತ್ತು ಸಾವಿರದ ಮುನ್ನೂರ ಹದಿನೇಳು ಮತಗಳು. ಅಂದರೆ ಅಂತರವೇ ಮೂರು ಲಕ್ಷದ ನಲವತ್ತೊಂಬತ್ತು ಸಾವಿರದ ಐನೂರ ತೊಂಬತ್ತೊಂಬತ್ತು ಮತಗಳ ಅಂತರನೇ ಇತ್ತು. ಹಾಗಾಗಿ shobha karandlaje ಭರ್ಜರಿಯಾಗಿ ಗೆದ್ದಿದ್ರು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಿಂದ. ಆದರೆ ಈ ಬಾರಿ ಅಲ್ಲಿ ಟಿಕೆಟ್ ಅವ್ರಿಗೆ ಗ್ಯಾರಂಟಿ ಇಲ್ಲ. ಸಿ ಟಿ ರವಿ ಅವ್ರನ್ನ ನಿಲ್ಲಿಸ್ಬೋದು ಅಂತ ಹೇಳಲಾಗ್ತಾ ಇದೆ. shobha karandlaje ಕ್ಷೇತ್ರದ ಜೊತೆಗೆ ಒಡನಾಟವೇ ಇಲ್ಲ, ಇವ್ರಿಗೆ ಯಾಕೆ ಟಿಕೆಟ್ ಕೊಡಬೇಕು ಅಂತ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಇನ್ನು ಒಬ್ಬರೇ ಒಬ್ಬರು ತಮ್ಮ ಕ್ಷೇತ್ರದಲ್ಲಿ ಈ ಬಾರಿ ಖಂಡಿತವಾಗಿ ಟಿಕೆಟ್ ಮತ್ತೆ ಸಿಕ್ಕೇ ಸಿಗುತ್ತೆ. ಈ ಐದು ಜನರಲ್ಲಿ ಟಾಪ್ ಫೈವ್ ಏನು ಅಂತವರು ಅತ್ಯಂತ ಹೆಚ್ಚು ಮತಗಳ ಅಂತರದಲ್ಲಿ ನಾಲ್ಕನೇ ಸ್ಥಾನದಲ್ಲಿರುವಂಥ tejaswi surya ಬೆಂಗಳೂರು ದಕ್ಷಿಣ ಕ್ಷೇತ್ರದಿಂದ ಇವರು ಪಡ್ಕೊಂಡಂಥ ಮತಗಳು ಏಳು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ಇನ್ನೂರ ಇಪ್ಪತ್ತೊಂಬತ್ತು ಮತಗಳನ್ನು ಪಡ್ಕೊಂಡ್ರು. ಬಿ ಕೆ ಹರಿಪ್ರಸಾದ್ ವಿರುದ್ಧ ಇವರು ಬಿ ಕೆ ಹರಿಪ್ರಸಾದ್ ಪಡ್ಕೊಂಡಿದ್ದು ನಾಲ್ಕು ಲಕ್ಷದ ಎಂಟು ಸಾವಿರದ ಮೂವತ್ತ ಏಳು ಮತಗಳು. ಅಂದರೆ ಇಲ್ಲಿ ಅಂತರ ಇದ್ದಿದ್ದು ಮೂರು ಲಕ್ಷದ ಮೂವತ್ತೊಂದು ಸಾವಿರದ ನೂರ ತೊಂಬತ್ತೆರಡು ಮತಗಳ ಅಂತರ ಇತ್ತು ಇವರಿಬ್ಬರ ನಡುವೆ. ಅಂದರೆ ಈ tejaswi surya ಮಾತ್ರ, ಅಂದರೆ ಬಿ ಜೆ ಪಿಯ ರಾಷ್ಟ್ರೀಯ ಯುವ ಮೋರ್ಚಾ ಅಧ್ಯಕ್ಷ ಕೂಡ ಆಗಿದ್ದಾರೆ, ಇವರು ಮಾತ್ರ ಯಾವುದೇ ಅನುಮಾನಗಳಿಲ್ಲದೆ ಬಹುತೇಕ ಬೆಂಗಳೂರು ದಕ್ಷಿಣದಲ್ಲಿ ಮತ್ತೊಮ್ಮೆ ಅಭ್ಯರ್ಥಿ ಆಗ್ತಾರೆ. ಮೇಲಿನ ಮೂರು ಜನರಿಗೆ, ಅಂದರೆ ಈಗಾಗಲೇ ಸುರೇಶ್ ಅಂಗಡಿಯವರು ಅವರ ಅಕಾಲಿಕ ಮರಣ ಆಗಿದೆ, ಅದಾದ ನಂತರ ಅವರ ಪತ್ನಿ ಅಂಗಡಿಯವ್ರಿಗೂ ಕೂಡ ಟಿಕೆಟ್ ಸಿಗುವಂಥದ್ದು ಅನುಮಾನ, ಯಾಕಂದರೆ ಅಲ್ಲಿ ಅವರಷ್ಟು ಪ್ರಭಾವಿಯಾಗಿಲ್ಲ ಅನ್ನುವಂಥದ್ದು. ಮತ್ತು ನರೇಂದ್ರ ಮೋದಿ, ಅಮಿತ್ ಶಾ ಆ್ಯಂಡ್ ಹೈಕಮಾಂಡ್ ಆ ನಿರ್ಧಾರದ ಮೇಲೆ ಅಲ್ಲಿ ಟಿಕೆಟ್ ಸಿಗುತ್ತೆ. ಮತ್ತೊಮ್ಮೆ ಅವರಿಗೆ ಸಿಕ್ಕಿದ್ರೂ ಅಚ್ಚರಿ ಇಲ್ಲ, ಇನ್ಯಾರಿಗೆ ಸಿಗುತ್ತೋ ಗೊತ್ತಿಲ್ಲ. ಆದರೆ nalin kumar kateel ಇಲ್ಲಿ ಐದನೇ ಸ್ಥಾನದಲ್ಲಿ ಅತ್ಯಂತ ಹೆಚ್ಚು ಅಂತರದಲ್ಲಿ ಗೆದ್ದವರಲ್ಲಿ ಕಳೆದ ಬಾರಿ ಟರ್ನ್ಔಟನ್ನು ಹೆಚ್ಚು ಮಾಡಿಕೊಂಡವರು nalin kumar kateel ಕೂಡ ಒಬ್ಬರು. ಅಂದರೆ ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಟಾಪ್ ಫೈಯಲ್ಲಿ ಬರ್ತಾರೆ ನಳಿನ್ ಕುಮಾರ್. ಅವರು ಪಡ್ಕೊಂಡಂಥ ಮತಗಳು ಏಳು ಲಕ್ಷದ ಎಪ್ಪತ್ತ ನಾಲ್ಕು ಸಾವಿರದ ಇನ್ನೂರ ಎಂಬತ್ತ ಐದು.
ಇವರು ಕೂಡ ಮಿಥುನ್ ರೈ ವಿರುದ್ಧ ದೊಡ್ಡ ಅಂತರದಲ್ಲಿ ಗೆದ್ದಿದ್ರು. ಕಾಂಗ್ರೆಸ್ನ ಮಿಥುನ್ ರೈ ಯುವ ನಾಯಕ, ರಾಜ್ಯ ಯುವ ಮೋರ್ಚಾ ಅಂದರೆ ಕಾಂಗ್ರೆಸ್ನ ಯುವ ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷರಾಗಿದ್ದರು. ಇವರ ವಿರುದ್ಧ ಎರಡು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೊಂದು ಮತಗಳ ಅಂತರದಿಂದ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ಗೆದ್ದಿದ್ರು. ಮಿಥುನ್ ರೈ ಪಡ್ಕೊಂಡಿದ್ದು ನಾಲ್ಕು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಆರುನೂರ ಅರವತ್ನಾಲ್ಕು ಮತಗಳು. ಈ nalin kumar kateel ಅವ್ರಿಗೆ ಕೂಡ ಟಿಕೆಟ್ಗೆ ಭಾರಿ ವಿರೋಧ ವ್ಯಕ್ತ ಆಗ್ತಾ ಇದೆ. ಹಾಗಾಗಿ ಟಾಪ್ ಫೋರ್ ಟಾಪ್ ಫೈವ್ ಏನಿದ್ದಾರೆ, AnanthKumarHegde ಅವ್ರಿಗೂ ಕೂಡ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ಟಿಕೆಟ್ ಗ್ಯಾರಂಟಿ ಇಲ್ಲ. ಯಾಕಂದರೆ ಅವ್ರು ಪ್ರಶ್ನೆಗಳನ್ನು ಕೇಳಿಲ್ಲ, ಅವರು ಕೊನೆಯಲ್ಲಿ ಈಗ ಮೊನ್ಮೊನ್ನೆ ಬಂದ್ಬಿಟ್ಟು ವಿವಾದ ಮಾಡ್ಕೊಂಡು ಮತ್ತೊಮ್ಮೆ ರೆಡಿಯಾಗಿದ್ದಾರೆ ಟಿಕೆಟ್ಗೆ. ಇಲ್ಲಿವರೆಗೂ ಟಿಕೆಟೇ ಬೇಡ, ನನಗೆ ಆರೋಗ್ಯ ಸರಿ ಇಲ್ಲ ಅನ್ನೋದೆಲ್ಲ ಇತ್ತು. suresh angadi ಅಕಾಲಿಕ ಮರಣ ಆಗಿದೆ, ಅವರ ಪತ್ನಿ ಮಂಗಳಾ ಅಂಗಡಿಯವರು ಕೂಡ ಅಷ್ಟೇನು ಆಕ್ಟಿವ್ ಆಗಿಲ್ಲ, ಅವ್ರಿಗೆ ಟಿಕೆಟ್ ಸಿಗುವ ಸಾಧ್ಯತೆ ಇಲ್ಲ. shobha karandlaje ಅತ್ಯಂತ ಹೆಚ್ಚು ಅಂತರದಲ್ಲಿ ಗೆದ್ದಿದ್ರು ಕೂಡ ಆಕ್ಟಿವ್ ಇಲ್ಲ, ಅವರ ವಿರುದ್ಧ ಈಗಾಗಲೇ ಪತ್ರಗಳ ಚಳುವಳಿ ಶುರುವಾಗಿದೆ. tejaswi surya ಅವರು ಒಬ್ಬರು ಮಾತ್ರ ಸೇಫ್ ಅನ್ನಿಸ್ತಾ ಇದೆ ಬೆಂಗಳೂರು ದಕ್ಷಿಣದಿಂದ. nalin kumar kateel ಅವ್ರಿಗೂ ಕೂಡ ಟಿಕೆಟ್ ಸಿಗುವಂಥ ಸಾಧ್ಯತೆಗಳು ಕಾಣಿಸ್ತಾ ಇಲ್ಲ. ಹಾಗಾಗಿ ಬಿಜೆಪಿ ಟಾಪ್ ಫೈವ್ ಅಭ್ಯರ್ಥಿಗಳು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದಂಥ ಟಾಪ್ ಫೈವ್ ಸಂಸದರಿಗೆ ಟಿಕೆಟ್ ಕೊಡುತ್ತೆ ಅನ್ನುವಂಥ ಗ್ಯಾರಂಟಿ ಇಲ್ಲ. ಅಷ್ಟರ ಮಟ್ಟಿಗೆ ಬಿಜೆಪಿಯಲ್ಲಿ ಎಲ್ಲವೂ ಹೈಕಮಾಂಡ್ ನಿರ್ಧಾರ. ನರೇಂದ್ರ ಮೋದಿ ಕಮಲದ ಚಿಹ್ನೆಯಿಂದಾನೇ ನೀವು ಗೆಲ್ತಾ ಇರೋದು, ನೀವು ಗೆಲ್ತಾ ಇರೋದು ಇನ್ಯಾವ ಅಭಿವೃದ್ಧಿ ಕಾರ್ಯದಿಂದನೂ ಅಲ್ಲ. ಕ್ಷೇತ್ರದಲ್ಲಿ ನೀವು ಕೆಲಸ ಮಾಡ್ತಾ ಇಲ್ಲ, ನಿಮ್ಮ ಹೆಸರು ನಿಮ್ಮ ನಿಮ್ಮ ಕೆಲಸ ಜನರಿಗೆ ಇಷ್ಟ ಇಲ್ಲ ಅನ್ನೋದನ್ನು ಬಿ ಜೆ ಪಿ ಬಹುಶಃ ನೇರವಾಗಿ ಹೇಳ್ತಾ ಇದೆಯಾ ಅಂತ ಅನ್ನಿಸ್ತಾ ಇದೆ.